ಎಲ್ಲರಿಗೂ ನಮಸ್ಕಾರ. ಮಲ್ಲಿಕಾರ್ಜುನ ಕ್ರಿಯೇಟಿವ್ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತದ ನಕ್ಷೆಯ ಕೊನೆಯ ತುದಿ, ಅಲ್ಲಿ ಅಲೆಗಳ ನಡುವೆ ಅಡಗಿದೆ ಸಾವಿರಾರು ವರ್ಷಗಳ ಇತಿಹಾಸ. ಒಂದು ಕಡೆ ಶ್ರೀರಾಮನು ಮರಳಿನಿಂದ ಕಟ್ಟಿದಂತಹ ಸೇತುವೆ ಆದ್ರೆ, ಮತ್ತೊಂದು ಕಡೆ ಉಪ್ಪು ನೀರಿನ ಮಧ್ಯೆ ಸಿಹಿ ನೀರು ಬರುವ ಬಾವಿಗಳು. ಅಷ್ಟೇ ಯಾಕೆ, 1964ರಲ್ಲಿ ಇಡೀ ನಗರವೇ ಸಮುದ್ರ ಪಾಲಾದ್ರೂ ಕೂಡ ದೇವಸ್ಥಾನ ಮಾತ್ರ ಅಲುಗಾಡ್ಲಿಲ್ಲ. ಯಾಕೆ? ಇಂದು ನಾವು ಕೇವಲ ಪ್ರವಾಸಿಗರಾಗಿ ಅಲ್ಲ, ಒಬ್ಬ ಸಂಶೋಧನಾ ಕಣ್ಣಿನಿಂದ ರಾಮೇಶ್ವರಂನ ಆಳವಾದ ರಹಸ್ಯಗಳನ್ನ ಭೇದಿಸೋಣ ಬನ್ನಿ. ರಾಮೇಶ್ವರಂನಿಂದ ಶ್ರೀಲಂಕಾಗೆ ಹೋಗೋ ದಾರಿಯಲ್ಲಿ ಸಮುದ್ರದ ಅಡಿಯಲ್ಲಿ ಇಂದಿಗೂ ಒಂದು ದಿಬ್ಬದಂತಹ ರಚನೆ ಕಾಣಿಸುತ್ತೆ. ನಾಸಾ ಚಿತ್ರಗಳಲ್ಲಿ ಇದು ಸ್ಪಷ್ಟವಾಗಿ ಗೋಚರಿಸುತ್ತೆ. ವಿಜ್ಞಾನಿಗಳು ಇದನ್ನ ಆಡಮ್ಸ್ ಬ್ರಿಡ್ಜ್ ಅಂದ್ರೆ, ಕೋಟ್ಯಾಂತರ ಭಾರತೀಯರು ಇದನ್ನ ರಾಮಸೇತು ಅಂತಾರೆ. ಇಲ್ಲಿರುವಂತಹ ಕಲ್ಲುಗಳು ನೀರಿನ ಮೇಲೆ ತೇಲುತ್ತೆ ಅನ್ನೋದು ಇವತ್ತಿಗೂ ಕೂಡ ಅನೇಕರಿಗೆ ಅಚ್ಚರಿ. ಇದು ಮನುಷ್ಯ ನಿರ್ಮಿತವೋ ಅಥವಾ ಪ್ರಕೃತಿಯ ಚಮತ್ಕಾರವೋ? ಧನುಷ್ಕೋಡಿಯ ಮರಳಿನ ಅಡಿಯಲ್ಲಿ ಹುದುಗಿರುವ ಈ ಇತಿಹಾಸ ಇಂದಿಗೂ ವಿಜ್ಞಾನಕ್ಕೆ ಸವಾಲಾಗಿದೆ. ರಾಮನಾಥ ಸ್ವಾಮಿ ದೇವಸ್ಥಾನದ ಒಳಗಡೆ 22 ಬಾವಿಗಳಿವೆ. ಇಲ್ಲಿರುವಂತಹ ವಿಶೇಷ ಏನಂದ್ರೆ, ದೇವಸ್ಥಾನದ ಹೊರಗೆ ಅಪ್ಪಳಿಸುವ ಸಮುದ್ರದ ನೀರು ಅತಿಯಾದ ಉಪ್ಪಾಗಿರುತ್ತೆ. ಆದ್ರೆ ಕೇವಲ 100 ಅಡಿ ದೂರದಲ್ಲಿರುವಂತಹ ಈ ಬಾವಿಗಳ ನೀರು ಕುಡಿಯಲು ಗಂಗಾ ಜಲದಂತೆ ಸಿಹಿಯಾಗಿದೆ.
ಹರ್ ಹರ್
ಈ 22 ಬಾವಿಗಳ ನೀರು ಒಂದಕ್ಕೊಂದು ವಿಭಿನ್ನವಾದ ರುಚಿಯನ್ನು ಹೊಂದಿದೆ. ವಿಜ್ಞಾನದ ಪ್ರಕಾರ ಇವುಗಳಲ್ಲಿ ವಿಭಿನ್ನ ಖನಿಜಾಂಶಗಳಿವೆ. ಆದ್ರೆ ಸಮುದ್ರದ ಮಧ್ಯೆ ಈ ಸಿಹಿ ನೀರಿನ ಮೂಲ ಯಾವುದು ಅನ್ನೋದು ಇಂದಿಗೂ ಕೂಡ ನಿಗೂಢವಾಗಿಯೇ ಉಳಿದಿದೆ.
ಒಂದು ಕಾಲದಲ್ಲಿ ಧನುಷ್ಕೋಡಿ ದಕ್ಷಿಣ ಭಾರತದ ಪ್ರಮುಖ ವ್ಯಾಪಾರ ಕೇಂದ್ರ ಆಗಿತ್ತು. ರೈಲುಗಳು ಓಡಾಡ್ತಾ ಇದ್ವು, ಹೋಟೆಲ್ಗಳಿದ್ವು. ಆದ್ರೆ 1964ರ ಡಿಸೆಂಬರ್ 22 ಆ ರಾತ್ರಿ ಎಲ್ಲವನ್ನು ಬದಲಿಸಿತು. ಭೀಕರ ಚಂಡಮಾರುತಕ್ಕೆ ಇಡೀ ನಗರವೇ ಬಲಿಯಾಯಿತು. ನೂರಾರು ಪ್ರಯಾಣಿಕರಿದ್ದಂತಹ ರೈಲು ಸಮುದ್ರದ ಪಾಲಾಯಿತು. ಅಂದಿನಿಂದ ಈ ಜಾಗವನ್ನ ಶಾಪಗ್ರಸ್ತ ನಗರ ಅನ್ಲಾಗ್ತಾ ಇದೆ. ಇಲ್ಲಿ ಸಂಜೆ 6 ಗಂಟೆ ನಂತರ ಯಾರು ಉಳಿಯುವಂತಿಲ್ಲ. ಅಲ್ಲಿನ ಹಾಳು ಬಿದ್ದಂತಹ ಗೋಡೆಗಳು ಇಂದಿಗೂ ಕೂಡ ಆ ಭೀಕರ ರಾತ್ರಿಯ ಕಥೆಯನ್ನ ಹೇಳುತ್ತೆ. ಈ ದೇವಸ್ಥಾನದ ಕಂಬಗಳನ್ನ ನೋಡಿ, ಪ್ರತಿಯೊಂದು ಕಂಬದಲ್ಲೂ ಒಂದೊಂದು ಕಥೆ ಇದೆ. 12ನೇ ಶತಮಾನದಲ್ಲಿ ಇಷ್ಟು ದೊಡ್ಡ ಕಲ್ಲುಗಳನ್ನ ತಮಿಳುನಾಡಿನ ಮುಖ್ಯ ಭೂಮಿಯಿಂದ ದ್ವೀಪಕ್ಕೆ ಹೇಗ್ ತಂದ್ರು?
Managed to transport these colossal stones across the open ocean remains one of history's great engineering mysteries.
ಆ ಕಾಲದಲ್ಲಿ Pamban ಸೇತುವೆ ಅಂತೂ ಇರ್ಲಿಲ್ಲ. ನೂರಾರು ಟನ್ ತೂಕದ ಕಲ್ಲುಗಳನ್ನ ಸಮುದ್ರದ ಮೇಲೆ ಸಾಗಿಸಿದಂತಹ ಆ ತಂತ್ರಜ್ಞಾನ ಇಂದಿಗೂ ಕೂಡ ಇಂಜಿನಿಯರ್ಗಳಿಗೆ ಅಚ್ಚರಿ ಮೂಡಿಸುತ್ತೆ.
How they managed to transport these colossal stones across the open ocean remains one of history's great engineering.
ಇಲ್ಲಿನ ಕಾರಿಡಾರ್ನಲ್ಲಿ ನಿಂತು ಮಾತನಾಡಿದ್ರೆ ಬರುವಂತಹ ಪ್ರತಿಧ್ವನಿಯೂ ಕೂಡ ಒಂದು ವಿಶಿಷ್ಟ ಅನುಭವವನ್ನೇ ಕೊಡುತ್ತೆ. ಇದು ಇಲ್ಲಿನ ವಾಸ್ತುಶಿಲ್ಪದ ಅದ್ಭುತವೇ ಸರಿ. ಕಾಶಿ ಯಾತ್ರೆ ಮಾಡಿದಂತಹವರು ರಾಮೇಶ್ವರಂಗೆ ಬರ್ದಲೇ ಹೋದ್ರೆ ಆ ಯಾತ್ರೆ ಪೂರ್ಣವಾಗೋದಿಲ್ಲ ಅನ್ನೋ ನಂಬಿಕೆ ಇದೆ. ಕಾಶಿಯಿಂದ ತಂದಂತಹ ಗಂಗೆಯನ್ನ ಇಲ್ಲಿ ಶಿವನಿಗೆ ಅರ್ಪಿಸಿ ಇಲ್ಲಿನ ಮರಳನ್ನ ಕಾಶಿಯಲ್ಲಿ ವಿಸರ್ಜಿಸೋದ್ರು ಒಂದು ಪವಿತ್ರ ಚಕ್ರ ಇದು. ಇದು ಕೇವಲ ಧಾರ್ಮಿಕ ನಂಬಿಕೆ ಅಲ್ಲ, ಬದಲಿಗೆ ಉತ್ತರ ಮತ್ತು ದಕ್ಷಿಣ ಭಾರತವನ್ನ ಒಂದುಗೂಡಿಸುವಂತಹ ಭವ್ಯ ಸಂಸ್ಕೃತಿ. ಶ್ರೀರಾಮ ಸ್ವತಃ ಮರಳಿನಿಂದ ಲಿಂಗವನ್ನ ಮಾಡಿ ಪೂಜಿಸಿದಂತಹ ಈ ಸ್ಥಳದಲ್ಲಿ ನಿಂತ್ರೆ ನಮ್ಗೆ ತಿಳಿಯದಂತಹ ಒಂದು ದೈವಿಕ ಶಕ್ತಿಯ ಅನುಭವವಾಗುತ್ತೆ. ಈಗ ನಾವ್ ಯಾಕೆ ರಾಮೇಶ್ವರಂಗೆ ಹೋಗ್ಬೇಕು ಅಂತ ನೋಡೋದಾದ್ರೆ, ರಾಮೇಶ್ವರಂ ಅಂದ್ರೆ ಕೇವಲ ದೇವಸ್ಥಾನ ಅಲ್ಲ, ಇದು ಇತಿಹಾಸ, ವಿಜ್ಞಾನ, ರಹಸ್ಯ ಮತ್ತು ಅಚಲವಾದ ನಂಬಿಕೆಗಳ ಸಂಗಮ ಅಂದ್ರೇನೆ ತಪ್ಪಾಗಲ್ಲ. ನೀವು ಸಾಹಸ ಬಯಸುವವರಾಗಿರ್ಲಿ ಅಥವಾ ಭಕ್ತರಾಗಿರ್ಲಿ, ಜೀವನದಲ್ಲಿ ಒಮ್ಮೆ ಆದ್ರೂ ಇಲ್ಲಿಗೆ ಭೇಟಿ ನೀಡಲೇಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ರಾಮೇಶ್ವರಂ ಬಗ್ಗೆ ನಿಮ್ಗೆ ತಿಳಿದಿರುವಂತಹ ಕುತೂಹಲಕಾರಿ ವಿಷಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂತಹದ್ದೇ ರೋಮಾಂಚನಕಾರಿ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.